ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕರು ಈಗಾಗಲೇ ಜೆ ಡಿ ಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ಸನ್ನು ಕೈ ಹಿಡಿದಿರುವಂಥದ್ದು, ರಾಷ್ಟ್ರೀಯ ಪಕ್ಷದ ಒಂದು ಹಡಿಗೆ ಬಂದಿರುವಂಥ ಗೌರಿಶಂಕರ್ ಈಗಾಗಲೇ ಅವರ ಚಾಪು ಏನಿತ್ತು, ಅವರ ಬೆಂಬಲಿಗರೇನಿದ್ರು ಅವರೆಲ್ಲರನ್ನೂ ಕೂಡ ಕಾಂಗ್ರೆಸ್ಸಿಗೆ ತರುವಂಥ ಕೆಲಸದಲ್ಲಿ ಸತತವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಗೌರಿಶಂಕರ್ ಜೆ ಡಿ ಎಸ್ಸನ್ನು ತೊರೆದಂಥ ವಿಚಾರದಲ್ಲಿ ಜಿಲ್ಲೆನಲ್ಲಿ ಅನೇಕರಿಗೆ ಅನುಮಾನಗಳಿದೆ, ಅಸಮಾಧಾನಗಳಿದೆ. ಕಾಂಗ್ರೆಸ್ ಕೈ ಹಿಡಿದಿದ್ದಕ್ಕೆ ಕೆಲವರು ಖುಷಿ ಪಟ್ಟಿದ್ದಾರೆ, ಇನ್ನು ಕೆಲವರು ಅದರಲ್ಲೂ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಹಾಗಾದರೆ ಗೌರಿಶಂಕರ್ ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ? ಚುನಾವಣೆ ನಂತರ ಮೊದಲ ಬಾರಿಗೆ ನನಗೆ ಸಿಕ್ಕಿರುವಂಥದ್ದು, ಹಾಗಾದರೆ ಚುನಾವಣೆ ಬಳಿಕ ಏನೆಲ್ಲ ಅವ್ರ ಮನಸ್ಸಲ್ಲೇ ಆಯಿತು, ಒಂದಷ್ಟು ಅವ್ರ ಹತ್ರ ಮುಕ್ತವಾಗಿ ಮಾತಾಡ್ತಾ ಹೋಗೋಣ. ಸರ್, ಜೆ ಡಿ ಎಸ್ನ ಕಲಿ, ಕಾಂಗ್ರೆಸ್ನ ಈಗ ಹುಲಿ.
ಇಲ್ಲ ಬನ್ನಿ, ಹಾಗೇನಿಲ್ಲ. ಇನ್ನು ಹೊಸಬರು ನಾವಿನ್ನು ಈಗ ಹೊಸ ಅಟೆಂಡೆನ್ಸ್ ಕಾಂಗ್ರೆಸ್ಗೆ, ಯಾವ ಹುಲಿ ಗಿಲಿ ಏನಿಲ್ಲ. ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಬೇಕು, ಪಕ್ಷ ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿ ಹೊರಟಿದ್ದೀನಿ.
ಅಲ್ಲ, ಹುಲಿ ಅಂತ ನಾನು ಅಂದಿದ್ದಕ್ಕೂ ಯಾಕೆ ಹಿಂಗಂದೆ ಅಂದರೆ, ಗ್ರಾಮಾಂತರದಲ್ಲಿ ಕಾಂಗ್ರೆಸ್ಸಿಗೆ ಅಂತ ಬೇಸ್ ಇರಲಿಲ್ಲ, ಅಂತ ಅಭ್ಯರ್ಥಿ ಇರಲಿಲ್ಲ, ಆ ದೃಷ್ಟಿನಲ್ಲಿ ಹಾಗಂದೆ ಅಷ್ಟೆ.
ಇಲ್ಲ, ಆ್ಯಕ್ಚುಲಿ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ತಗೊಂಡಿದ್ದು ನಾಲ್ಕು ಸಾವಿರ, ಮತ್ತು ಎರಡು ಸಾವಿರದ ಹದಿನೆಂಟಲ್ಲಿ ಸುಮಾರು ಏಳು ಸಾವಿರ ಏನೋ ತಗೊಂಡ್ರು. ಎರಡು ಸಾವಿರದ ಹದಿಮೂರಲ್ಲಿ ಎಂಟು ಸಾವಿರ ಓಟ್ ತಗೊಂಡಿದ್ರು. ಸೊ ಹಾಗಾಗಿ ಸ್ವಲ್ಪ ಬೇಸು, ಯಾಕಂದರೆ ಒಂದಷ್ಟು ಹಳೆ ಕಾರ್ಯಕರ್ತರು ಈ ತಾಲೂಕಲ್ಲಿದ್ದಾರೆ. ಬಟ್ ಇಲ್ಲಿ ಒಳ್ಳೆಯ ನಾಯಕತ್ವ ಸಿಗಲಿಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸ್ವಲ್ಪ ಸೊರಗೋಗುವಂಥ ಮಟ್ಟಕ್ಕಾಗಿತ್ತು. ನಾನು ಬಂದಮೇಲೆ ಇಲ್ಲಿಂದ ಈ ಕಾಂಗ್ರೆಸ್ ಏನಿದ್ದು ಅಲ್ಲಿ ಕೆಲವರು ಬಿ ಜೆ ಪಿಗೂ ಶಿಫ್ಟ್ ಆದರು, ಕೆಲವರು ಜೆ ಡಿ ಎಸ್ ಶಿಫ್ಟ್ ಆದರು. ಹೀಗಾಗಿ ಇಲ್ಲಿ ಜಿದ್ದಾಜಿದ್ದಿ ನನಗೂ ಮತ್ತು ಶಾಸಕರಿಗೆ ಜಿದ್ದಾಜಿದ್ದಿ ಎಲೆಕ್ಷನ್ ಆಗೋ ಮಟ್ಟಕ್ಕೆ ಬಂದಾಗ ಎಲ್ಲ ಡಿವೈಡ್ ಆಗೋಯ್ತು. ಅಲ್ಲಿ ಕಾರ್ಯಕರ್ತರು ಕೆಲವರು ಇವತ್ತು ಹಳಬರು ಅಲ್ಲೇ ಕಾಂಗ್ರೆಸ್ನಲ್ಲಿ, ಅಂಥವನ್ನೆಲ್ಲ ಕೂಡಿ ಕರೆಸ್ಕೊಂಡು ಈಗ ಈಗ ನಾನು ಕೂಡ ಹೊಸ ಮನೆಗೆ ಬಂದಿದ್ದೀನಿ. ಪಕ್ಷ ಕಟ್ಟುವಂಥ ಪ್ರಯತ್ನಕ್ಕೆ ಈಗ ಅವರು ಕೂಡ ಸಹಕಾರ ಕೊಡ್ತಾವ್ರೆ. ಹಳಬರು ಅಂತ ಏನಿದ್ದಾರೆ, ಹಳಬರು ಹೊಸಬ್ರು ಪ್ರಶ್ನೆ ಇಲ್ಲ ನಮ್ಮಲ್ಲಿ, ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಪಕ್ಷ ಕಟ್ಟೋಕ್ಕೆ.
ಇಲ್ಲ, ನಾನು ಕೇಳಿದ್ದೆ, ಕಾಂಗ್ರೆಸ್ಸಿಗೊಬ್ಬರು ಬೇಕಿತ್ತು, ಹಾಂ, ಒಳ್ಳೆ ನಾಯಕತ್ವ ಇರೋವಂಥ ಪರ್ಸ್ನಾಲಿಟಿ ಬೇಕಿತ್ತು ಅಂಥವರೆಲ್ಲ ಭಾಳ ಖುಷಿ ಪಟ್ಟಂಗೆ ಕೇಳ್ ಕೇಳ್ಪಟ್ಟೆ ನಾನು ಕೂಡ.
ಇಲ್ಲ, ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ನಾನು ಮತ್ತು ಮಂಜಣ್ಣ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ವಿಶ್ ಮಾಡೋಕ್ಕೆ ಅಂತ ಹೋಗಿದ್ವಿ. ವಿಶ್ ಮಾಡೋಕ್ಕೆ ಅಂತ ಹೋಗಿದ್ದಾಗ ಅವರು ಮಾತಾಡಬೇಕಾದಾಗ ಹೇಳಿದ್ರು, ಪಾಪ ಅವರೇ ಓಪನ್ ಆಗಿ ಮಾಹಿತಿ ಕೊಟ್ಟರು, ಇಲ್ಲ ಎಲ್ಲ ಜೊತೆ ಇರೋಣ ನಾವೆಲ್ಲ, ನೀವೆಲ್ಲ ಒಳ್ಳೆ ಯಂಗ್ಸ್ಟರ್ಸಪ್ಪ, ನೀವೆಲ್ಲ ದೊಡ್ಡ ಇನ್ನೂ ಬೆಳೆಯುವಂಥವ್ರು, ಜೊತೆಗಿರಪ್ಪ ಅನ್ನೋವಂಥದ್ದು ಚರ್ಚೆ ಮಾಡಿದ್ರು. ಸೊ ಆಗ ನಾನು ನಾನು ಮಂಜಣ್ಣೆಲ್ಲ ಕೂತ್ಕೊಂಡು ಅಟ್ಯಾಚ್ಮೆಂಟು ನಮ್ಮದು ಕುಮಾರಣ್ಣಂದು ದೇವೇಗೌಡರದ್ದು ಅಷ್ಟೊಂದು ಈಸಿಯಾಗಿ ಬರೋಕ್ಕಾಗತ್ತಾ, ಜೆ ಡಿ ಎಸ್ ಆಗಲ್ಲ. ಸೊ ಕೆಲವು ಜೊತೇಲಿ ಆ ಒಂದು ಟೈಮ್ನಲ್ಲಿ ಈ ಮೈತ್ರಿ ಬೇರೆ ಭಾಳಷ್ಟು ಸ್ಪಷ್ಟವಾಗಿ ಗೋಚರಿಸ್ತಲ್ಲ, ಮೈತ್ರಿ ಆಗಲೇ ಹಾಗೇ ಆಗುತ್ತೆ ಅನ್ನುವಂಥದ್ದು ಮತ್ತು ಮುಂದೆ ಆಗುವಗಳ ಬಗ್ಗೆ ನಮ್ಮ ತಲೆಗೆ ಆಗಲೇ ಬಂದಿತ್ತು.
ಸೊ ಅವ್ರು ಕರೆದಿದ್ದು ಮತ್ತು ಇದು ಈ ಮೈತ್ರಿ ಅನ್ನುವಂಥದ್ದು ಯಾವಾಗ ಬಂತು ಆವಾಗ ನಾವು ತೀರ್ಮಾನ ಮಾಡಿದ್ವಿ. ನಾನು ಮಂಜಣ್ಣ, ದಾಸಹಳ್ಳಿ ಮಂಜಣ್ಣ ಇಬ್ಬರು ಒಟ್ಟು ಕೂತ್ಕೊಂಡು ತೀರ್ಮಾನ ಮಾಡಿದ್ವಿ. ಇಲ್ಲ ಮುಂದೆ ರಾಜಕೀಯ ನಾನು ನಂಬಿರುವಂಥ ಕಾರ್ಯಕರ್ತರಿಗೆಲ್ಲ ಒಂದು ಕಡೆ ಸಹಕಾರ ಕೊಡಬೇಕು, ನಾವು ತೀರ್ಮಾನ ಮಾಡ ಮಾಡ್ಕೋಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ಕೊಂಡ್ವಿ ಇಲ್ಲಿ. ಸೊ ಶಕ್ತಿ ಕೊಡೋಣ. ಈಗ ಅಂದೇ ನಾನು ಎರಡು ಸಾವಿರದ ಎಂಟಲ್ಲಿ ಎಂಟಲ್ಲೂ ಕೂಡ ಇಲ್ಲಿ ಅಭ್ಯರ್ಥಿ ಸೋತಿದ್ದು ಜೆ ಡಿ ಎಸ್ನಲ್ಲಿ ಒಂದು ಇಪ್ಪತ್ತೆಂಟು ಸಾವಿರ ಓಟಲ್ಲಿ. ಅದನ್ನು ಎರಡು ಸಾವಿರದ ಹದಿಮೂರು ನಾನು ಕಂಟೆಸ್ಟ್ ಮಾಡಿದಾಗ ಬಂದು ಸೋತಿದ್ದು ನಾನು ಬರೀ ಎಂಟುನೂರ ಐವತ್ತೊಂಬೈನೂರು ಓಟಲ್ಲಿ ಸೋತೆ. ಮತ್ತು ಅದನ್ನು ಮತ್ತೆ ಡೆವಲಪ್ ಮಾಡಿ ಅದೇ ನಮ್ಮ ಜೆ ಡಿ ಎಸ್ ಪಾರ್ಟಿನೇ, ಅದು ಕಾರ್ಯಕರ್ತರ ಶಕ್ತಿ ಐತಿಲ್ಲ ಅನ್ನಲ್ಲ, ಎಲ್ಲ ಒಟ್ಟುಗೂಡೆ ನಾವು ಆ ಮಟ್ಟಕ್ಕೆ ತಂದಿದ್ದು. ಮತ್ತು ಎರಡು ಸಾವಿರದ ಹದಿನೆಂಟಲ್ಲಿ ನಾವು ಗೆದ್ವಿ.
ನೀವು ಯಾರಿಗೂ ಉತ್ತರ ಕೊಡಬೇಕು ಸರ್ ಈಗ ಅಂದರೆ, ಜೆ ಡಿ ಎಸ್ನಲ್ಲಿ ಗೌರಿಶಂಕರ್ ಅಂದರೆ ಪಕ್ಷದ ದೊಡ್ಡ ಒಂದು ಇಮೇಜ್ ಇದ್ದಂಥ ನಾಯಕ, ಪಕ್ಷಕ್ಕೆ ಒಂದು ದೊಡ್ಡ ಅಸೆಟ್ ಅಸೆಟ್ ಇದ್ದಂಥ ನಾಯಕ. ನಿಮ್ಮ ಹಿಂಬಾಲಕರು ಆ ಜೆ ಡಿ ಎಸ್ನ ಕಾರ್ಯಕರ್ತರಿಗೆ ಈಗಲೂ ಅರಗಿಸ್ಕೊಳ್ಳೋಕ್ಕಾಗ್ತಿಲ್ಲ ಸರ್ ನಿಮ್ಮ ನಿರ್ಧಾರವನ್ನು.
ಅಲ್ಲ, ಅದು ನಿಜಾನೇ. ಯಾಕೆಂದರೆ ಉದಾಹರಣೆಗೆ ಈಗ ತುಮಕೂರು ಜೆ ಡಿ ಎಸ್ಸಲ್ಲಿ ಹಲವಾರು ನಾಯಕರವರೇ. ಉದಾಹರಣೆಗೆ ತಂದೆಯವರು ಚೆನ್ನಿಗಪ್ಪ ಅವರಿದ್ದರು, ಅವ್ರದ್ದೇ ಆದಂಥ ಒಂದು ವಿಭಿನ್ನವಾದಂಥ ಒಂದು ಸ್ಟೈಲ್ ಇತ್ತು, ರಾಜಕಾರಣ ಮಾಡುವಂಥ ಶೈಲಿ ಇತ್ತು ನಮ್ಮ ತಂದೆಯವ್ರದ್ದು. ಅವ್ರ ಜೊತೆ ಹಲವಾರು ನಾಯಕರೀಗ ನಾಗರಾಜಯ್ಯವರು, ನಿಂಗಪ್ಪನವರು, ಮತ್ತು ಕೃಷ್ಣಪ್ಪನವರು, ತಿಮ್ಮರಾಯಪ್ಪ, ಹಲವಾರು ಜನ ನಾಯಕರು ಅವ್ರದ್ದೇ ಒಂದು ಸಮತೋಲನ ರಾಜಕಾರಣಗಳಿದ್ರು, ಕೆಲಸ ಮಾಡ್ಕೊಂಬಂದರು. ಪಕ್ಷ ಕಟ್ಟೋದ್ರಲ್ಲಿ ಒಂದು ಜಮಾನದಲ್ಲಿ ಒಂಬತ್ತು ಜನ ಎಮ್ ಎಲ್ ಎ ಗೆದ್ದಂಥ ಇತಿಹಾಸ ತುಮಕೂರು ಜಿಲ್ಲೆಯಲ್ಲಿ ಜೆ ಡಿ ಎಸ್ಸು. ಅಷ್ಟು ಸ್ಟ್ರಾಂಗ್ ಇದ್ದಂಥ ಪಕ್ಷ. ಬಟ್ ಇಲ್ಲಿ ನೋಡಿ, ಇವತ್ತು ಕೂಡ ಜೆ ಡಿ ಎಸ್ನಲ್ಲಿ ನಾನು ಪಕ್ಷ ಬಿಟ್ಟಿರ್ಬೋದು. ಈಗ ನಾನು ಪಕ್ಷ ಬಿಟ್ಟಿದ್ರು ಕೂಡ ಇವತ್ತು ಜೆ ಡಿ ಎಸ್ ಜಿಲ್ಲಾ ಕಚೇರಿ ಇದೆಯಲ್ಲ, ಜೆ ಡಿ ಎಸ್ ಜಿಲ್ಲಾ ಕಚೇರಿ ಅನೇಕ ಜನ ನಾಯಕರು ಬಂದರೂ ಕೂಡ ಅದನ್ನು ಉಳಿಸ್ಕೊಳ್ಳೋಕ್ಕಾಗಿರಲಿಲ್ಲ, ಗೊತ್ತಿರಲಿಲ್ಲ ಇದು. ನನ್ನ ತಂದೆಯವರು ಇನ್ನೇನು ಅವರು ಇದಾಗ್ತಾರೆ ಅನ್ನೋವಂಥದ್ದು ಒಂದು ಎರಡು ವರ್ಷದ ಮುಂಚೆಗಡೆ ಕನ್ಸಲ್ಟ್ ಇಲ್ಲದೆ ಇರೋಂಥ ಡಾಕ್ಯುಮೆಂಟ್ಸ್ ಎಲ್ಲ ತಯಾರು ಮಾಡಿ ಆ ಆಫೀಸ್ನ ಏನಾನ ಮಾಡಿ ಜಿಲ್ಲೆನಲ್ಲಿ ಒಂದು ಜೆ ಡಿ ಎಸ್ಗೊಂದು ಮೆರುಗು ಕೊಡಬೇಕು, ಒಂದು ಗೌರವ ಸಿಗಬೇಕು, ನಮ್ಮ ಕಾರ್ಯಕರ್ತರು ಕೂತ್ಕೊಂಬರಕ್ಕೆ ಜಾಗ ಬೇಕು ಅಂತ ಇತ್ತು.
ಸರ್, ನಿಮ್ಮ ಪಕ್ಷ ನಿಷ್ಠೆ, ನಿಮ್ಮ ರಾಜಕಾರಣ ಇದ್ಯಾವುದನ್ನೂ ಯಾರೂ ಮರ್ತಿಲ್ಲ, ಮರೆಯೋಕ್ಕಾಗೋದಿಲ್ಲ. ಆ ನೋವೇ ಕಾರ್ಯಕರ್ತರಿಗೆ ಕಾಡ್ತಿರೋದು.
ಅಲ್ಲ, ಇವತ್ತು ಆ ಬಾಂಧವ್ಯ ಹಂಗೆ ಇದೆ ಬಿಡಿ. ಇವತ್ತು ಆ ವಿಶ್ವಾಸ, ಬಾಂಧವ್ಯ, ಪಾರ್ಟಿ ಚೇಂಜ್ ಮಾಡಿರ್ಬೋದು ಅಷ್ಟೇ ಬಿಟ್ಟರೆ ಆ ಇವತ್ತು ಕೂಡ ಕೆಲವರು ಜೆ ಡಿ ಎಸ್ನಲ್ಲಿ ಏನು ನಮ್ಮ ಹುಡುಗರು ಇದ್ದಾರೋ ತುಮಕೂರು ಜಿಲ್ಲೆನಲ್ಲಿ, ಅವ್ರು ಹಾಕೋ ಇವತ್ತು ನನ್ನ ಟಚಲ್ಲಿ ಅವರೇ. ನಾವೆಲ್ಲ ಇವತ್ತು ಬೆಳಿಗ್ಗೆ ಮಾತಾಡ್ತೀವಿ, ಕಷ್ಟ ಸುಖಗಳು ಹೇಳ್ಕೊತೀವಿ. ಬಟ್ ರಾಜಕಾರಣವಾಗಿ ಮುಂದೆ ಆಗುವಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತು ಮೈತ್ರಿ, ಬಿ ಜೆ ಪಿ ಮೈತ್ರಿ ಅಂತ ಪ್ರಶ್ನೆ ಬೇರೆ ಅನ್ನೋದಕ್ಕಿಂತ ಇಲ್ಲಿ ಲೋಕಲ್ ಪಾಲಿಟಿಕ್ಸ್, ಇಲ್ಲಿ ಇವತ್ತೇನಿಲ್ಲಿ ಗೆದ್ದವರಲ್ಲ ಶಾಸಕರು, ನಾವು ಹದಿಮೂರು ಹದಿನಾಲ್ಕು ವರ್ಷ ಆಯ್ತು ಕ್ಷೇತ್ರಕ್ಕೆ ಬಂದು, ಅವರ ವಿರುದ್ಧನೇ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು. ಹೆಂಗೆ ಅವ್ರ ಜೊತೆ ಕೈ ಜೋಡಿಸೋದು ನಾವು?
ಈ ಕೈ ಜೋಡಿಸಿ ಅಂದ್ರೆ ಹೇಗೆ ಸಾಧ್ಯ?
ಈ ಕೈ ಜೋಡಿಸಿದ್ರೆ ಹೆಂಗೆ ಸಾಧ್ಯ ಆಗ್ತದೆ? ಹದಿಮೂರು ಹದಿನಾಲ್ಕು ವರ್ಷ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಸುರಿದು ಪಕ್ಷ ಕಟ್ಟಿದ್ದೀವಿ ಜೆ ಡಿ ಎಸ್ಸಲ್ಲಿ. ಅದು ಏನು ಜಿದ್ದಾಜಿದ್ದಿ, ನಮ್ಮ ಕ್ಷೇತ್ರಕ್ಕೆ ಬಿಟ್ಕೊಂಡಿರೋ ಮಟ್ಟಕ್ಕೆ ಪೊಲೀಸ್ನ ಬಿಟ್ಟು ದಬ್ಬಾಳಿಕೆ ಮಾಡಿದಂಥ ಒಂದು ಕಾಲ ಐತಿ ಈ ಕಾ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಆದರೂ ಕೂಡ ಅಂತ ಅದಕ್ಕೆ ಯಾವುದೂ ಕದರ್ಕೊಂಡಂಗೆ ನಾವು ಪಕ್ಷ ಕಟ್ಟಿದ್ದೀವಿ ಇಲ್ಲಿ. ಈಗ ಏಕಾಏಕಿ ಇದನ್ನು ನಾನು ಕುಮಾರಣ್ಣವ್ರಿಗೆ ದೇವೇಗೌಡರಿಗೆ ಏನು ಹೇಳೋದು ಅಂದರೆ,
ಇಲ್ಲ ಇಲ್ಲ, ನಾನು ಇದು ಕೇಳಿದೆ, ಈ ಒಂದು ಸ್ಥಳೀಯ ನಿಮ್ಮ ಸಮಸ್ಯೆನ ಚುನಾವಣೆಗೆ ಮುನ್ನ ಬಹಳ ಅವ್ರಿಗೆ ಕನ್ವೆ ಮಾಡುವಂಥ ಪ್ರಯತ್ನಗಳು ಮಾಡ್ತಾ ಇದ್ರಿ. ಇಲ್ಲಾಂದರೆ ಕಳೆದ ಬಾರಿ ಚುನಾವಣೆನೇ ನೀವು ಕಾಂಗ್ರೆಸ್ಸಿಂದ ಫೇಸ್ ಮಾಡ್ತೀರಿ ಅನ್ನೋ ಮಾತುಗಳು ಇತ್ತು.
ಹೌದು
ಹಾಗಾಗಿ ನೀವು ಜೆ ಡಿ ಎಸ್ ಅನ್ನು ಬಿಟ್ಟು ಬರಲಾರದಂಥ ಸಂದರ್ಭದಲ್ಲೇ ಚುನಾವಣೆ ಎದುರಿಸಿದ್ದಲ್ವಾ
ಹೌದೌದು, ನಿಜ ನಿಜ ನಿಜ. ಅದು ಆ್ಯಕ್ಚುಲಿ ಆವಾಗಲೇ ನನಗೆ ಭಾಳಷ್ಟು ಕೆಲವರು ಸಂಪರ್ಕ ಮಾಡಿದ್ದರು, ಬನ್ನಿ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಡ್ತೀವಿ ನಿಲ್ಲಿ ಅನ್ನುವಂಥದ್ದು. ಬಟ್ ಯಾಕಂದ್ರೆ ನಾವು ಜೆ ಡಿ ಎಸ್ ತತ್ವ ಸಿದ್ಧಾಂತಕ್ಕೆ ಫಿಕ್ಸ್ ಆಗೋಗ್ಬಿಟ್ವಿ, ಬದಲಾವಣೆ ಮಾಡ್ಕೊಳ್ಳೋಕೆ ಚಾನ್ಸ್ ಇಲ್ಲ ಅನ್ನೋ ಮಟ್ಟಕ್ಕೆ ಇದ್ದಿದ್ದು. ಬಟ್ ಯಾವಾಗ ಮೈತ್ರಿ ಕನ್ಫರ್ಮ್ ಆಯ್ತಲ್ಲ, ಕನ್ಫರ್ಮ್ ಮೈತ್ರಿ ಅನ್ನೋದಕ್ಕಿಂತ ಇಂಪಾರ್ಟೆಂಟಾಗಿ ಇಲ್ಲಿ ಇವ್ರ ಜೊತೆ ನಾನು ಒಪ್ಪಿದ್ರು ಕೂಡ ಕಾರ್ಯಕರ್ತರು ಒಪ್ಪುವಂಥ ಮಟ್ಟಕ್ಕೆ ಇರಲಿಲ್ಲ. ಇಲ್ಲಿ ಎಷ್ಟೋ ಜನ ನನ್ನ ನನ್ನ ಮೇಲೆ ಬೇಜಾರು, ಭಾಳ ಬೇಸರ ಆದರು. ಇಲ್ಲ ನೀವಾದರೂ ಕೂಡ ನಾವು ಭಾಳ ನೊಂದಿದ್ದೀವಿ, ಯಾವುದೇ ಕಾರಣಕ್ಕೂ ಜಿದ್ದಾಜಿದ್ದಿ ಪಾಲಿಟಿಕ್ಸು ನಾವು ಹೊಂದಾಣಿಕೆ ಮಾಡ್ಕೊಳ್ಳಲ್ಲ ಅಂತ ಕಾರ್ಯಕರ್ತರು ನನ್ನ ಗಮನಕ್ಕೆ ತಂದು ಫೋರ್ಸ್ ಮಾಡಿದ ಮೇಲೇ ನಾವು ಕಾರ್ಯಕರ್ತರ ಮೀಟಿಂಗ್ ಮಾಡಿ ಆಲ್ಮೋಸ್ಟ್ ಎಲ್ಲ ಕಾರ್ಯಕರ್ತರನ್ನ ಕರೆಸಿ ನಾವು ತೀರ್ಮಾನ ಮಾಡಿ, ನಾನು ಯಾರಿಗೂ ಫೋರ್ಸು ಮಾಡಲಿಲ್ಲ. ಏ ಬರಬೇಕಪ್ಪ ನೀವು ಕಂಡೀಷನ್ ಆಗಿ ನನ್ನ ಜೊತೆ ಇರಲೇಬೇಕು ಅಂತ ನಾನು ಯಾರಿಗೂ ಫೋರ್ಸ್ ಮಾಡಪ್ಪ.
ಸರ್? ಈಗ ನಿಮಗೊಂದು ರಾಜಕೀಯ ನೆಲೆ ಕೊಟ್ಟಂಥ ಜೆ ಡಿ ಎಸ್ ನಾಯಕರು ಕುಮಾರಣ್ಣ ಇರ್ಬೋದು, ದೇವೇಗೌಡರು ಇರ್ಬೋದು, ಅವರೆಲ್ಲ ನಿಮ್ಮನ್ನು ಮಗನ್ ಥರನೇ ನೋಡಿಕೊಂಡ್ರು. ಈ ಸಂದರ್ಭಕ್ಕೆ ಅವರನ್ನು ಒಂದ್ಸರಿ ನೆನಪು ಮಾಡ್ಕೊಳ್ಳೋದಾದರೆ?
ಅಲ್ಲ, ಖಂಡಿತ ಇವತ್ತು ದೇವೇಗೌಡರು ಇವತ್ತು ಕೂಡ ನಮಗೆ ದೇವರ ಸಮಾನನೇ ನಮ್ಮ ಕುಟುಂಬದಲ್ಲಿ, ಮತ್ತು ನಾಳೆ ಕೂಡ ನಮ್ಗೆ ಅವರೇ ರಾಜಕೀಯ ನಾಯಕರಾದ ದೇವ್ರ ಸಮಾನ ನಮ್ಮ ಕುಟುಂಬಕ್ಕೆ ಅವರೇ ಯಾವತ್ತೂ ಕೂಡ ಲೈಫ್ ಲಾಂಗ್ ಎವರ್ಗ್ರೀನ್ ಬಿಡಿ ಅದು. ಅದರಲ್ಲಿ ನಾನು ಯಾವುದೇ ಪಾರ್ಟಿಲಿ ಇರ್ಬೋದು ಪ್ರಶ್ನೆ ಬೇರೆ, ಬಟ್ ನಮ್ಗೆ ಅವ್ರ ವಿರುದ್ಧ ಮಾತನಾಡೋಂಥದ್ದು ಇನ್ನೊಂದು ನಮ್ಗೆ ಅದು ಅವಶ್ಯಕತೆ ಇಲ್ಲ. ಬಟ್ ಇವತ್ತು ನಮ್ಗೆ ಗಾಡ್ ಫಾದರೇ ಅವರು ದೇವೇಗೌಡರು, ಅವರ ಅವರಿಂದನೇ ಇವತ್ತು ರಾಜಕಾರಣದಲ್ಲಿ ದೊಡ್ಡ ಮಟ್ಟಕ್ಕೆ ಒಂದು ಅಧಿಕಾರ ಅನುಭವಿಸಿರುವಂಥದ್ದು ಮತ್ತು ಈ ಮಟ್ಟಕ್ಕೆ ಹೆಸರಾಗಿದ್ದ ಅವರೇ ಕಾರಣ. ಬಟ್ ಆದರೆ ನಮಗೂ ಎಲ್ಲ ಒಂದು ಕಡೆ ಬೇಸರ ಇದೆ, ಏನಪ್ಪ ಈ ಥರ ಆಯಿತು ಅನ್ನೋದು ಬೇಸರ. ಬಟ್ ಆದರೆ ಬೇಸರ ಏನಕ್ಕೆ ಆಯಿತು ಅಂದರೆ ಹೇಳಿದ್ನಲ್ಲ, ಲೋಕಲ್ ಪಾಲಿಟಿಕ್ಸ್ ಅಷ್ಟು ಬಿಟ್ಟರೆ ಬೇರೆ ಯಾವುದೂ ನಮ್ಮಲ್ಲಿಲ್ಲ.
ಇಲ್ಲ, ಅಂಥದ್ದೇನಾದರೂ ಸಂದರ್ಭಗಳು ಬಂದರೆ ಸರ್, ಮತ್ತೆ ನೀವೇನಾದರೂ ರಾಷ್ಟ್ರೀಯ ಪಕ್ಷಕ್ಕೆ ಬಂದಿದ್ರಿ, ಮತ್ತೇನಾದರೂ ಒಂದು ಒಳ್ಳೆ ಅವಕಾಶ ಬರುತ್ತೆ ಅಂದರೆ ಇದನ್ನು ಮತ್ತೇನಾದರೂ ಮರಳು ಹೋಗುವಂಥ ಸಾಧ್ಯತೆ ಇದೆಯಾ?
ಏ ಇಲ್ಲ ಇಲ್ಲ ಇಲ್ಲ, ಸದ್ಯಕ್ಕೆ ಆ ಚಿಂತನೆ ಮಾಡೋದು ಬೇಡ. ಆಮೇಲೆ ಜನ ಜನ ಉಗಿತಾರಷ್ಟೇ. ಈಗಾಗಲೇ ಒಂದು ಸರಿ ಅಲ್ಲಿ ಬಿ ಜೆ ಪಿನಲ್ಲಿ ಇದ್ವಿ, ಅಲ್ಲಿ ಇದಾಗಿಲ್ಲ ಅಂತ ನಮ್ಮ ಮಾಮೂಲಿ ಜೆ ಡಿ ಎಸ್ನಲ್ಲೇ ಇದ್ವಿ. ಈಗ ನನಗೆ ಮೊದಲಿಂದ ಕೂಡ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಶೈಲಿ ತುಂಬ ಇಷ್ಟ. ಅವರ ರಾಜಕೀಯದ ಗತ್ತು, ಅವರ ನಡವಳಿಕೆ, ಅವ್ರು ಮಾಡಿದ್ದು ರಾಜಕಾರಣ ಅವೆಲ್ಲ ಭಾಳ. ಮತ್ತು ಅವ್ರು ಹೋರಾಟ ಮಾಡಿದ್ರಲ್ಲ ಈ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತರಲಿಕ್ಕೆ ಮಾಡಿದಂಥ ಪ್ರಯತ್ನ ಇದೆಯಲ್ಲ, ಅವೆಲ್ಲ ಕೂಡ ಭಾಳ ಇಷ್ಟ. ಮತ್ತು ಸಿದ್ದರಾಮಯ್ಯವರು ಮಾಸ್ ಲೀಡ್ರು, ಅವರು ಕೂಡ ರೈತರ ಪರವಾಗಿ ಇಡೀ ರಾಜ್ಯದಲ್ಲಿ ಬಡವರ ಪರವಾಗಿ ಧ್ವನಿ ಎತ್ತುವಂಥ ನಾಯಕ ಅವರು ಕೂಡ.
ಇಲ್ಲ, ಸಿದ್ದರಾಮಯ್ಯ ಅಂದಾಗ ನನಗೊಂದು ನೆನಪಾಗುತ್ತೆ ಸರ್. ಒಂದು ಸರಿ ನೀವು ಹೀಗೆ ಮಾತಾಡ್ತಾ ಹೇಳ್ತಾ ಹೋದ್ರಿ, ಸಿದ್ದರಾಮಯ್ಯ ನಮಗೆ ಸೆಷನಲ್ಲಿ ಎಲ್ಲಾದರೂ ಸಿಕ್ಕರೆ ನಮ್ಮನ್ನು ಪ್ರೀತಿಯಿಂದ ಮೈದಾಡೋತಾರೆ, ನಮಗೊಂದಷ್ಟು ರಾಜಕೀಯ ಪಟ್ಟುಗಳು ಹೇಳ್ಕೊಡ್ತಾರೆ, ನಮ್ಮನ್ನು ಪಕ್ಷದಲ್ಲಿ ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಕಾಣ್ತಾರೆ, ಅವ್ರ ವ್ಯಕ್ತಿತ್ವ ಎಲ್ಲೋ ನಮ್ಗೆ ಆಕರ್ಷಣೆ ಅಂತಿದ್ರಿ.
ಹೌದು ಹೌದು, ಅಲ್ಲ ನಿಜ. ಈಗಾಗಲೇ ಅಧಿವೇಶನ ಆಗುವಂಥ ಸಂದರ್ಭದಲ್ಲಿ ಸುಮಾರು ಮೂರು ನಾಲ್ಕು ಸಾರಿ ಅವರೇ ಕರೆದು ಮಾತನಾಡೋದುಂಟು ಇತ್ತಿತ್ತು. ಆವಾಗಲೇ ಹೇಳಿದ್ರು, ಏ ನೀವೆಲ್ಲ ಯಂಗ್ಸ್ಟರ್ಸ್ ಕಣಪ್ಪ, ನೀವು ಚೆನ್ನಾಗಿ ರಾಜಕಾರಣ ಮಾಡಬೇಕು. ಬಟ್ ಅವ್ರು ಯಾವತ್ತೂ ಪಾರ್ಟಿಗೆ ಬನ್ನಿ ಅಂತ ಕರೀತಿರ್ಲಿಲ್ಲ. ಯಂಗ್ಸ್ಟರ್ಸ್ ಅಪ್ಪ ನೀವೆಲ್ಲ ರಾಜ್ಯ ಕಟ್ಟಬೇಕು ನೀವೆಲ್ಲ ಸೇರಿಸಿ ಅಂತ ಹೇಳೋರು. ಆಮೇಲೆ ಅವ್ರು, ನಾನು ಅವ್ರ ಕೊಲೀಗು, ಅಂದರೆ ನೇಬರು, ಅವ್ರ ಮನೆ ಪಕ್ಕದಲ್ಲೇ ನನ್ನ ಮನೆ ಇದ್ದಿದ್ದು ಇರೋವಂಥದ್ದು. ಈ ಎರಡು ಮೂರು ಸರಿ ಭೇಟಿ ಆದಾಗಲೂ ಕೂಡ ಅದೇ ಹೇಳ್ತಾರೆ, ನನ್ನ ಮನೆ ಪಕ್ಕದ ನನ್ನ ನೇಬರಪ್ಪ ಗೌರಿಶಂಕರ್ ಅಂತ ಪ್ರೀತಿಯಿಂದ ಮತ್ತೆ ಹೇಳೋರು. ರಾಜಕಾರಣದಲ್ಲಿ ಮೌಲ್ಯ ಇರಬೇಕು, ನೀವು ಹೋಗುವಂಥ ದಾರಿ ಕರೆಕ್ಟಾಗಿರಬೇಕು ಅನ್ನೋದು ಕೆಲವು ವಿಚಾರ ಹೇಳಿದಾಗ ನಮ್ಮನ್ನೆಲ್ಲ ಕೂರಿಸ್ಕೊಂಡು ವಿಧಾನಸಭೆ ಅಧಿವೇಶನ ನಡಿಬೇಕಾದಾಗ ಹೇಳೋರು. ಅದೆಲ್ಲ ಭಾಳ ಇಷ್ಟ. ಮತ್ತು ಇಲ್ಲಿ ನಮ್ಮಲ್ಲಿ ಡಾಕ್ಟರ್ ಪರಮೇಶ್ ಸಾಹೇಬರು ವಿಶೇಷವಾಗಿ ನಮಗೆ ಗುರುಗಳು. ಇಲ್ಲಿ ತಂದೆಯವರು ಇಲ್ಲದೆ ಇರೋ ಕಾಲದಲ್ಲೂ ಕೂಡ ನಮಗೆ ತಂದೆ ಸಮಾನದಲ್ಲಿ ನಿಂತ್ಕೊಂಡು ಸಪೋರ್ಟ್ ಮಾಡೋವಂಥ ನಾಯಕರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪರಮೇಶ್ ಸಾಹೇಬರು. ಮತ್ತು ರಾಜಣ್ಣ ಅವರು ಕೂಡ ಇವತ್ತು ತಂದೆಯವ್ರ ಜೊತೆನೇ ರಾಜಕಾರಣ ಮಾಡಿದಂಥವ್ರು, ಅವರು ಇವರು ಎಲ್ಲ ಒಟ್ಟಿಗೆ ರಾಜಕಾರಣ ಮಾಡಿದಂಥವ್ರು. ಸೊ ಈಗ ಇವರೆಲ್ಲ ಸಹಕಾರಗಳು ಕೂಡ ನನಗೆ ಹೆಚ್ಚಿದೆ. ಮೇಲಿನ ಒಟ್ಟಿಗೆ ಸಣ್ಣ ಪುಟ್ಟ ಏನೋ ಅವು ಇವು ಚರ್ಚೆ ಆಗ್ಬೋದು ಅಷ್ಟು ಬಿಟ್ಟರೆ ವಿನ ಇನ್ನು ಅದು ಬಿಟ್ಟರೆ ಇನ್ನೆಲ್ಲನೂ ಕೂಡ ನಾವು ರಾಜಕಾರಣದಲ್ಲಿ ಅವರ ಆಶೀರ್ವಾದ ಮತ್ತು ಸಹಕಾರಗಳಿಂದ ನಾವಿವತ್ತು ಕಾಂಗ್ರೆಸ್ ಪಕ್ಷನ ಕಟ್ಟಬೇಕು ಅಂತ ಏನು ಹೊರಟಿದ್ದೀವೋ ಕಟ್ತೀವಿ.
ಅಲ್ಲ, ಅಲ್ಟಿಮೇಟ್ಲಿ ಏನು ಬರುತ್ತೆ ಸರ್, ರಾಜಕೀಯ ಕೆಲವು ಟೈಮ್ ವೈರುಧ್ಯಗಳು ಬರುತ್ತೆ ನಿಜ. ಕೊನೆಗೆ ಅಲ್ಟಿಮೇಟ್ ನೀವೇನು ನೋಡೋದು, ಫಲಿತಾಂಶ ನೋಡೋದು, ಅಧಿಕಾರಕ್ಕೆ ಬರೋವಂಥದ್ದು ನೋಡೋದು. ಹಾಗಾಗಿ ಒಬ್ಬರು ಎಲ್ಲ ಒಂದು ಸಮಾನ ಮನಸ್ಕರು ಈಗ ಒಂದು ವೇದಿಕೆ ಸೃಷ್ಟಿಸ್ಕೊಂಡಿದ್ರ ಜಿಲ್ಲೆನಲ್ಲಿ. ಕಾಂಗ್ರೆಸ್ಗೆ ಗ್ರಾಮಾಂತರದಲ್ಲಿ ಒಂದು ಶಕ್ತಿ ಬಂತು ಅನಿಸುತ್ತೆ ನೀವು ಬಂದ ಮೇಲೆ. ಇದನ್ನು ಮುಂದೆ ಹೆಂಗೆ ಕ್ಯಾರಿ ಮಾಡ್ತೀರಾ?
ಅಲ್ಲ, ಇದು ನೋಡಿ, ಈ ವಿಶೇಷವಾಗಿ ಸರ್ಕಾರ ಒಂದಷ್ಟು ಒಳ್ಳೆ ಈ ಯೋಜನೆಗಳು ಕೊಟ್ಟಿದೆ. ಈಗ ಗ್ಯಾರಂಟಿ ಯೋಜನೆಗಳ ಅಂತ ಏನು ಜಾರಿಗೆ ತರ್ತೀವಿ ಅಂತೇಳಿ ಈ ಚುನಾವಣೆ ಮುಂಚೆ ಪ್ರಣಾಳಿಕೆ ಇತ್ತು, ಅದನ್ನು ನುಡಿದಂಗೆ ನಡೆಯುವಂಥದ್ದು ಸ ಸನ್ಮಾನ್ಯ ಸಿದ್ದರಾಮಯ್ಯನವರಾಗ್ಬೋದು ಮತ್ತು ಸಚಿವ ಸಂಪುಟ ಸದಸ್ಯರೆಲ್ಲ ಒಟ್ಟಿಗೆ ಸೇರಿಸಿ ಇಂಪ್ಲಿಮೆಂಟ್ ಆಗಿದೆ. ಸೊ ಉದಾಹರಣೆಗೆ ನನ್ನ ಕಾನ್ಸ್ಟಿಟ್ಯೂನ್ಸಿಲೇ ಈಗ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಗೃಹಲಕ್ಷ್ಮಿ ಯೋಜನೆ ಅಂತ ಜಾರಿಗೆ ತಂದು ಎರಡು ಲಕ್ಷ ರೂಪಾಯಿ ಎರಡು ಸಾವಿರ ರೂಪಾಯಿ ಒಂದು ಮನೆಗೆ ಒಂದು ಹೆಣ್ಮಗಳ ಯಜಮಾನಿಗೆ ಅಂತ ಕೊಡುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಅದು ಇವತ್ತು ಉದಾಹರಣೆಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ, ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂಥದ್ದು ಐವತ್ತು ಮೂರು ಸಾವರೆ ಸಾವಿರ ಹೆಣ್ಮಕ್ಳಿಗೆ, ಐವತ್ತ್ಮೂರು ಸಾವಿರದ ಐನೂರು ಹೆಣ್ಮಕ್ಳಿಗೆ ಇವತ್ತು ಎರಡೆರಡು ಸಾವಿರ ರೂಪಾಯಿ ಹೋಗ್ತಾ ಇದೆ, ಡಿ ಬಿ ಟಿ ಆಗ್ತಿದೆ ಬ್ಯಾಂಕ್.
ಅಲ್ಲ, ಕೆಲಸ ನೀವು ಮಾಡ್ತಿದ್ರಿ ವೈಯಕ್ತಿಕವಾಗಿ.
ಹಾಂ, ಅದು ನಾನು ಮಾಡ್ತಿದ್ದೆ ವೈಯಕ್ತಿಕವಾಗಿ ಮೊದಲು ಮಾಡ್ತಿದ್ದೆ ನಾನು ಎಮ್ ಎಲ್ ಎ ಆಗಿದ್ದಾಗ ವೈಯಕ್ತಿಕವಾದ, ಆಮೇಲೆ ಮಾತಾಡ್ತೀನಿ ಅದನ್ನು. ನೋಡಿ, ಅದನ್ನು ಸರ್ಕಾರದಿಂದ ಕೊಡುವಂಥ ಕೆಲಸ. ಈಗ ಎಷ್ಟೋ ಕುಟುಂಬದವರು ಪಾಪ ಕೆಲವು ದೇವ್ರ ದರ್ಶನ ಮಾಡೋಕ್ಕಾಗ್ತಿರ್ಲಿಲ್ಲ, ಧರ್ಮಸ್ಥಳ ಆಗ್ಬೋದು, ಕೆಲವು ಕಡೆ ಮೈಸೂರು ದಸರಾ ನೋಡೋಕ್ಕಾಗ್ಬೋದು, ಹೋಗೋಕ್ಕಾಗ್ತಿರ್ಲಿಲ್ಲ. ಇವತ್ತು ಹೆಣ್ಮಕ್ಳು ಎಲ್ಲ ಅವ್ರದ್ದೇ ಆದಂಥ ಒಂದು ಟೀಮ್ ಕಟ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಮಟ್ಟಕ್ಕೆ ಇವತ್ತು ಆ ಒಂದು ಅವಕಾಶ ಕೊಟ್ಟಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಎಲ್ಲ ಮಂತ್ರಿಗಳು ಸೇರಿಸಿ ಕೊಟ್ಟವ್ರೆ, ಒಂದು ಒಳ್ಳೆ ಯೋಜನೆ ಕೊಟ್ಟವ್ರೆ. ಆ ಒಂದು ಯೋಜನೆ ಮುಂದಕ್ಕೆ ಇಟ್ಕೊಂಡು ಜನ ಎಲ್ಲ ಒಂದು ಕಡೆ ನೋಡಿ, ರಾಜಕಾರಣದಲ್ಲಿ ಪರ ವಿರೋಧ ಸಹಜ, ವಿರೋಧ ಪಕ್ಷದವರು ಸಹಜವಾಗಿ ರೋ ವಿರೋಧ ಮಾಡಲೇಬೇಕು, ಮಾಡಲಿ. ಬಟ್ ಮಾಡಿರೋಂಥ ಕೆಲಸ ಕಾರ್ಯಗಳನ್ನ ಜನ ನೆನೆಸ್ಕೊಳ್ಳೋ ಅಂಥದ್ದು ಇದೆಯಲ್ಲ, ನಾವು ಜನಗಳ ಮುಂದೆ ಹೋಗಬೇಕು ತೀರ್ಮಾನ ಮಾಡಿ ಪಕ್ಷ ಕಟ್ಟಿ.
ಜನೋಪಯೋಗಿ ಕೆಲಸಗಳಾಗ್ಬೇಕು ಸರ್, ರಾಜಕಾರಣ ಯಾವ್ದು ಪಕ್ಷ ಆದ್ರೆ ಏನು
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟು ಪಕ್ಷ ಯಾವುದಾದ್ರೆ ಜನಗಳಿಗೆ ಅನುಕೂಲ ಆಗುವಂಥದ್ದು ಯಾವುದಿದೆಯೋ ಅದನ್ನು ಬೆಂಬಲಿಸ್ಕೊಂಡು ಬಂದಿದ್ದೀನಿ, ಮುಂದೆ ಕೂಡ ಬೆಂಬಲಿಸ್ಕೊಂಡು ಹೋಗ್ತೀನಿ ಅಷ್ಟೆ.
ಸರ್? ಈಗ ನೀವು ಒಂದು ಭಾಗದಲ್ಲಿ ಬಿ ಜೆ ಪಿ ಆಡಳಿತನೂ ನೋಡಿದ್ರಿ, ಅದರಲ್ಲೂ ಹೋಗಿದ್ರಿ, ಇನ್ನೊಂದು ಕಡೆ ಜೆ ಡಿ ಎಸ್ ನೋಡಿದ್ರಿ, ಈ ಕಾಂಗ್ರೆಸ್ ಬಂದಿದ್ರ. ಈ ಮೂರನ್ನು ನೀವು ತುಲನೆ ಮಾಡೋದಾದರೆ, ಮೂರು ಆಡಳಿತಗಳು ನಿಮ್ಮ ದೃಷ್ಟಿಕೋನದಲ್ಲಿ ಹೇಳೋದಾದರೆ ಯಾವುದು ಬೆಟರ್ ಅನಿಸುತ್ತೆ, ಏನು ಅನಿಸುತ್ತೆ?
ಸರ್? ನನಗಿರೋ ನಾವು ನಾವು ಈಗಾಗಲೇ ಸುಮಾರು ನಾಲ್ಕು ಎಮ್ ಎಲ್ ಎ ಫೇಸ್ ಮಾಡಿದ್ದೀನಿ, ಒಂದು ಸರಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೀನಿ, ಮೂರು ಸರಿ ಗೆದ್ದಿದ್ದೀನಿ, ಎರಡು ಸರಿ ಸೋತಿದ್ದೀನಿ ನಾನು. ನನಗಿರೋ ಅನುಭವದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿಯವರು ಅವ್ರ ಕಾಲದಲ್ಲೂ ಕೂಡ ಸಾಲ ಮನ್ನಾ ಮಾಡ್ತೀವಿ ಅನ್ನೋಂಥದ್ದು, ರೈತ ಪರ ಸರ್ಕಾರ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿ ಸಾಲ ಮನ್ನಾ ಮಾಡೋವಂಥ ಇತಿಹಾಸ ಅವರು ಕೂಡ ಸೃಷ್ಟಿ ಮಾಡಿದ್ರು. ಸಾಲ ಮನ್ನಾ ಮಾಡಿದವರೇ ಇಪ್ಪತ್ತೈದು ಸಾವಿರ ಕೋಟಿಗೂ ಹೆಚ್ಚನ್ನು ರೈತ ಸಾಲ ಮನ್ನಾ. ಅವ್ರೇನು ಅಂದರೆ ಡೆವಲಪ್ಮೆಂಟ್ಗಿಂತ ಹೆಚ್ಚಿದಾಗ ಸ ನಾನು ಮಾತು ಕೊಟ್ಟಿದ್ದೀನಿ, ಸಾಲ ಮನ್ನಾ ಮಾಡಲೇಬೇಕು ಅನ್ನೋಂಥದ್ದು ಅವ್ರದ್ದು ಒಂದು ಅಜೆಂಡಾ. ನಾನು ಇಷ್ಟಪಡ್ತೀನಿ ಅದನ್ನು, ಅಕ್ಸೆಪ್ಟ್ ಮಾಡ್ತೀವಿ, ಇಷ್ಟಪಡ್ತೀವಿ ಅದನ್ನು. ಯಾಕಂದ್ರೆ ಮಾಡಿರೋಂಥದ್ದು ನಮ್ಮ ಕಣ್ಮುಂದೆ ಮಾಡಿರೋವಂಥದ್ದು. ಪಾಪ ಒಂದು ಗುರಿ ಇತ್ತು ಅವರಿಗೆ, ಅನುಕೂಲ ಮಾಡಬೇಕು ರೈತರಿಗೆ ಅಂತೇಳಿ. ಎರಡನೇದಾಗಿ ಸಿದ್ದರಾಮಯ್ಯನವರು, ಅವರು ಕೂಡ ಎಲ್ಲ ಭಾಗ್ಯಗಳನ್ನ ಕೂಡ ಬಡವರಿಗೆ ಇವತ್ತು ಯಾರು ಕೂಡ ಉಪವಾಸದಿಂದ ಮಲಗಬಾರ್ದು, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಕೂಡ ನೆಮ್ಮದಿ ಊಟ ಮಾಡಿ ಜೀವನ ನಡೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಭಾಗ್ಯಗಳನ್ನ ಕೂಡ ಬಡವರು ತಲುಪಿಸುವಂಥ ಕೆಲಸಕ್ಕೆ ಸಿದ್ದರಾಮಯ್ಯನವರು ಮಾಡಿದ್ರು. ಸೊ ಇವೆಲ್ಲನೂ ಕೂಡ ಕಂಪೇರ್ ಮಾಡ್ಕೊಂಡ್ರೆ ಸಿದ್ದರಾಮಯ್ಯನವರಾಗ್ಬೋದು ಅಥವಾ ಕುಮಾರಸ್ವಾಮಿಯವರಾಗ್ಬೋದು, they are mass leaders. ಆಮೇಲೆ ಬಿ ಜೆ ಪಿನಲ್ಲಿ ಯಡಿಯೂರಪ್ಪನವರು ಕೂಡ, ಯಾಕಂದರೆ ಯಡಿಯೂರಪ್ಪನವ್ರ ಬಗ್ಗೆ ಯಾಕೆ ನಾವು ಇಲ್ಲ ಹೋಲಿಕೆನ ಅವ್ರ ಬಗ್ಗೆ ಅಪ್ರಿಷಿಯೇಷನ್ ಯಾಕೆ ಮಾಡ್ತೀವಿ ಅಂದರೆ, ಅವರು ಕೂಡ ಮಾಸ್ ಲೀಡರು, ಎಲ್ಲ ಸಮಾಜನ ಕೂಡ ಒಟ್ಟಿಗೆ ತೊಗೊಂಡೋಗುವಂಥ ಶಕ್ತಿ ಅವ್ರಿಗಿತ್ತು. ಮತ್ತು ಡೆವಲಪ್ಮೆಂಟ್ ಇತ್ತಲ್ಲ ಎರಡು ಸಾವಿರದ ಎಂಟರಲ್ಲಿ ನೋಡಿ, ಇವತ್ತು ಕೆಲವು ಕಡೆ ಕಾಲ ಕಾಲೋನಿಗಳು ಮತ್ತು ಅವು ಇವು ಕೆಲವು ಕಾಂಕ್ರೀಟ್ ರಸ್ತೆಗಳು ಬಂದ್ವಲ್ಲ, ಎಸ್ ದೂರದೃಷ್ಟಿ ಯೋಜನೆಗಳಿದ್ವಲ್ಲ, ಅದಕ್ಕೆ ಕಾರಣ ಯಡಿಯೂರಪ್ಪನವರು.
ಅವರ ದೂರದೃಷ್ಟಿ
ಆವಾಗ ಅವರು ಕೂಡ ಈ ಕಾ ಸಿ ಸಿ ರಸ್ತೆಗಳು, ಡ್ರೈನೇಜ್ಗಳ ಹಾಕಿ ಪ್ರಮುಖವಾಗಿ ಚಾಲನೆ ಕೊಟ್ಟಿದ್ದು ಆವಾಗ ಎರಡು ಸಾವಿರದ ಎಂಟರಲ್ಲಿ ಅವರು ಸಿ ಎಮ್ ಆಗಿದ್ದಾಗ. ಸೊ ಅವೆಲ್ಲನೂ ಒಬ್ಬೊಬ್ಬರು ನೋಡಿ ಮಾಸ್ ಲೀಡರ್ಸ್. ಈಗ ನಮ್ಮ ರಾಜ್ಯದಲ್ಲಿ ಮೂರು ಜನ ಭಾಳ ಪ್ರಮುಖ ನಾಯಕರುಗಳವ್ರೆ, ಅಂದರೆ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಇದ್ದಂಥವ್ರು.
ಅಂದರೆ ನೀವು ಹೇಳೋದು ಆಯಾಯ ಕಾಲಕ್ಕೆ ಯಾರು ಅಧಿಕಾರದಲ್ಲಿದ್ದರೆ ಇವ್ರು ಮೂವರು ಕೂಡ ಜನಾನುರಾಗಿಯಾಗಿದ್ದಂಥವ್ರು, ಅವ್ರ ಕಾಲದಲ್ಲಿ ಒಳ್ಳೇದಾಯ್ತು ಅಂತ.
ಸನ್ಮಾನ್ಯ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಯಡಿಯೂರಪ್ಪ ಅವರಿದ್ದಾಗಲೂ ಕೂಡ ಈಗ ಈ ವಿರೋಧ ಇದ್ದಾಗ ಭ್ರಷ್ಟಾಚಾರ ಅದು ಇದು ಅಂತ ಹೇಳಿಕೆಗಳು, ಅದು ಸಹಜ, ಹೋರಾಟಗಳು ಪ್ರತಿಭಟನೆಗಳು ಸಹಜ ಅದು. ಬಟ್ ಆದರೆ ಅವ್ರದ್ದೇ ಆದಂಥ ಮುಖ್ಯ ಅವ್ರದ್ದೇ ಆದಂಥ ಸಾಧನೆಗಳಿದೆ. ಯಡಿಯೂರಪ್ಪನವರು ಅವ್ರದ್ದೇ ಆದಂಥ ಅವ್ರ ಸಾಧನೆ ಇದೆ, ಕುಮಾರಸ್ವಾಮಿಯವ್ರದ್ದು ಅವ್ರದ್ದೇ ಆದ ಸಾಧನೆ ಅವ್ರದ್ದಿದೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಇಡೀ ಇತಿಹಾಸ ಅಲ್ವೇ, ಸುಮಾರು ಹದಿಮೂರು ಹದಿನಾಲ್ಕು ಬಾರಿ ಬಜ ಬಜೆಟ್ನ ಮನ್ನಣೆ ಮಾಡೋದು ಇತಿಹಾಸ ಅಲ್ವೇ. ಸೊ ಒಳ್ಳೆ ಬಜೆಟ್ ಕೊಟ್ಟಿರೋಂಥವ್ರು. ಮತ್ತು ಅದೇ ಥರ ಈ ಸರ್ಕಾರ ಅಧಿಕಾರಕ್ಕೆ ತರಲಿಕ್ಕೆ ಪ್ರಮುಖವಾಗಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು.
ಪರ್ಟಿಕ್ಯುಲರ್ ಆಗಿ ಒಂದು ನಾಲ್ಕು ಪ್ರಶ್ನೆ ಸರ್, ನೀವು ರಾಜಕೀಯವಾಗಿ ಆದರ್ಶವಾಗಿ ನೋಡೋದಾದರೆ ಯಾರನ್ನು ನೋಡ್ತೀರಾ? ಒಬ್ಬರನ್ನೇ ಹೇಳೋದು.
ಒಬ್ಬರನ್ನ ಇವತ್ತಿನ ಪರಿಸ್ಥಿತಿಗೆ ನಾನು ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ನೋಡ್ತೀನಿ, ಆದರ್ಶವಾಗಿ ಇಟ್ಕೋತೀನಿ.
ಓಕೆ,
ಮತ್ತು ನಮ್ಮ ಜಿಲ್ಲೆ ರಾಜಕಾರಣ ಬಂದಾಗ ಪರಮೇಶ್ ಸಾಹೇಬ್ರನ್ನು ಮತ್ತು ರಾಜಣ್ಣ ನೋಡ್ತೀನಿ ನಾನು.
ಈಗ ಒಂದು ನಿಮ್ಮ ಪಕ್ಷ ಸೇರ್ಪಡೆ ವಿಚಾರದಲ್ಲಿ ಕೆ ಎನ್ ಅವ್ರು ಒಂದಷ್ಟು ಸಣ್ಣ ಅಸಹಕಾರ ಮಾಡಿದರು ಅನ್ನೋದು ಈಗ ಚಾಲ್ತಿಯಲ್ಲಿರುವಂಥ ವಿಚಾರ.
ಯಾರು?
ಕೆ ಎನ್ ರಾಜಣ್ಣವರು ನಿಮ್ಮ ಪಕ್ಷ ಸೇರ್ಪಡೆಗೆ ಒಂದು ಸಣ್ಣ ಅಸಹಕಾರ ಇತ್ತು ಅನ್ನೋದು ಈಗ ಜನ ಮನಸ್ಸಲ್ಲಿ ಓಡಾಡ್ತಿರೋಂಥ ವಿಚಾರ.
ಹ್ಞೂ
ಆ ವಿಚಾರದಲ್ಲಿ ಏನಾದ್ರು ಒಂದು ಕ್ಲಾರಿಫೈ ಮಾಡೋದಿದೆ?
ಇಲ್ಲ, ಹಂಗೇನಿಲ್ಲ. ನೋಡಿ ಏನಾಯಿತು ಹಿಂದೆ, ರಾಜಣ್ಣ ಅವರು ಜೆ ಡಿ ಎಸ್ಗೆ ಬಂದು ಕರ್ಕೊಂಬಂದು ಚೆನ್ನಿಗಪ್ಪ ಅವರೇ ಆವತ್ತಿನ ಕರ್ ಆವತ್ತು ಕರ್ಕೊಂಬಂದು ಟಿಕೆಟು ಕೂಡ ಕೊಡಿಸಿ ಅವತ್ತು ಅವರು ಶಾಸಕರಾದರು. ಅವತ್ತು ಜೆ ಡಿ ಎಸ್ಸಿಂದ ರಾಜಣ್ಣ ಅವರು ಅವತ್ತು ಎಷ್ಟೋ ಜನ ವಿರೋಧ ಮಾಡಿದ್ರು. ಆವಾಗ ರಾಜಣ್ಣ ಅವರು ಇಲ್ಲಿದ್ದಾಗ ಅವ್ರು ಬೈತಿರ್ಲಿಲ್ವೇ? ಕಾಮನ್ ಒಂದು ಪಕ್ಷದಲ್ಲಿದ್ದಾಗ, ಈಗ ನಾನು ಬೇರೆ ಪಾರ್ಟಿಲಿದ್ದಾಗ ಸಹಜವಾಗಿ ನಾನು ವಿರೋಧ ಪಕ್ಷದಲ್ಲಿದ್ದಾಗ ಅದನ್ನು ಮಾತಾಡಲೇಬೇಕಾಗಿತ್ತು. ಕೆಲವು ವಿಚಾರಗಳನ್ನ ಮಾತಾಡಿದ್ದೇವೆ ಬಿಟ್ರೆ ವಿನ ಈಗ ನಾವು ಒಂದೇ ಪಾರ್ಟಿಲಿ ಇರೋದ್ರಿಂದ ಒಂದೇ ಪಕ್ಷದಲ್ಲಿ
ಕೆ ಎನ್ ಆರ್ ಏನಾದ್ರು ಭೇಟಿಯಾಗಿದ್ರೆ ಸರ್ ಈ ಚುನಾವಣಾ ಪಕ್ಷ ಸೇರ್ಪಡೆಗೂ ಮುಂಚೆ ಅಥವಾ ಸೇರ್ಪಡೆ ನಂತರ ಯಾವಾಗ?
ಇಲ್ಲ ಭೇಟಿ ಆಗಬೇಕಾಗಿತ್ತು, ಅವಕಾಶಗಳು ಅದಕ್ಕೆ ಆಗಲಿಲ್ಲ. ನಾನು ಭೇಟಿ ಆಗ್ತೀನಿ, ಇಷ್ಟರಲ್ಲೇ ಅವ್ರನ್ನ ಭೇಟಿ ಮಾಡ್ತೀನಿ. ನಾನು ಪಾರ್ಟಿ ಸೇರ್ಪಡೆ ಆಗೋದಕ್ಕಿಂತ ಮುಂಚಿತವಾಗಲೇ ನಾನು ಜಿಲ್ಲಾ ಮಂತ್ರಿಗಳಾದಂಥ ಪರಮೇಶ್ ಸಾಹೇಬ್ರನ್ನ ಮೀಟ್ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿನೇ ಮುಂದಕ್ಕೆ ಹೋಗಿದ್ದು. ಡಿ ಕೆ ಶಿವಕುಮಾರ್ ಸಾಹೇಬ್ರು ಇನ್ವೈಟ್ ಮಾಡಿದ್ರು, ಸಿ ಎಂ ಸಾಹೇಬ್ರನ್ನ ಮೀಟ್ ಮಾಡಿದ್ವಿ, ಮತ್ತು ಪರಮೇಶ್ ಸಾಹೇಬ್ರನ್ನ ಮೀಟ್ ಮಾಡಿದ್ವಿ. ಮತ್ತು ಫೈನಲಾಗಿ ಮಾತಾಡಬೇಕಾದಾಗ ವಾಸಣ್ಣ, ವೆಂಕಟೇಶು ಮತ್ತು ಕುಣಿಗಲ್ ರಂಗನಾಥ್ ಅವರು, ನಾವೆಲ್ಲ ಮತ್ತು ದಾಸಹಳ್ಳಿ ಮಂಜಣ್ಣ ಒಟ್ಟು ಕೂತ್ಕೊಂಡು ಸನ್ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷ ಶಿವಕುಮಾರ್ ಸಾಹೇಬ್ರನ್ನ ಭೇಟಿ ಮಾಡಿ ನಾವೆಲ್ಲ ಫೈನಲ್ ಮಾಡಿ, ಮತ್ತು ಕೆಲವು ರಾಜಕಾರಣಗಳ ವ್ಯತ್ಯಾಸ ಇತ್ತಲ್ಲ ಜಿಲ್ಲೆನಲ್ಲಿ, ಅದು ಅವ್ರ ಗಮನಕ್ಕೆ ತರಬೇಕಲ್ವಾ, ನಾಳೆ ಸಮಸ್ಯೆ ಆಗಬಾರ್ದು. ಯಾಕಂದ್ರೆ ಒಂದು ಪಕ್ಷ
ಇಲ್ಲ, ಇದು ಇದೊಂದು ಕ್ಲಾರಿಫೈ ಮಾಡಿ ಸರ್. ಯಾಕಂದರೆ ಕೆ ಎನ್ ಆರ್ ವಿಚಾರದಲ್ಲಿ ಇದೊಂದಿಷ್ಟು ಇರೋದು, ಇನ್ನೆಲ್ಲೂ ಇಲ್ಲ. ಎಲ್ಲದೂ ಆಯಿತು, ನಿಮಗೆಲ್ಲ ಒಪ್ಪಿತು, ಸ್ವಾಗತ ಮಾಡಿದ್ದಾರೆ, ಒಂದು ವೇದಿಕೆ ಸಿಕ್ತು, ಒಂದು ಅವಕಾಶ ಸಿಕ್ತು ಅಂದ್ಕೊಳ್ಳೋಣ. ಕೆ ಎನ್ ಆರ್ ವಿಚಾರದಲ್ಲಿರೋ ಗೊಂದಲಕ್ಕೆ ಒಂದು ಕ್ಲಾರಿಫೈ ಮಾಡೋದಾದ್ರೆ ಒಂದು ವರ್ಡಲ್ಲಿ.
ಅಲ್ಲ, ನಾನೇ ಹೋಗ್ತೀನಿ sir, it's protocol, I should respect ಅಲ್ವಾ ಸರ್, is our minister. ಆಮೇಲೆ ಪ್ರೋಟಾ ದೊಡ್ಡವರಿದ್ದಾರೆ ಅವರು, ತಂದೆ ಸಮಾನರವರೇ. ರಾಜಕಾರಣದಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇತ್ತು ಅಷ್ಟೇ ಬಿಟ್ಟರೆ ಮೊದಲು ನಾನು ಬೇರೆ ಪಾರ್ಟಿಲಿ ಇದ್ದಾಗ, ನಾನು ಒಂದು ಪಾರ್ಟಿಗೆ ಬಂದಾಗ it's my duty, ನಾನು ಪ್ರೋಟೋಕಾಲ್ ಅವ್ರು ಗೌರವ ಗೌರವ ಕೊಡಬೇಕು, ಅವರು ಮಂತ್ರಿಗಳಾಗಿದ್ದಾರೆ ಮತ್ತು ತಂದೆ ಸಮಾನರಾಗವ್ರೆ, ಸೊ ಅವ್ರು ರೆಸ್ಪೆಕ್ಟ್ ಕೊಡಬೇಕಲ್ವ. ಅವ್ರು ಹೋಗ್ತೀನಿ, ನಾನೇ ಭೇಟಿ ಮಾಡ್ತೀನಿ. ಇರೋ ಸಣ್ಣ ಪುಟ್ಟ ಗೊಂದಲ ಬಗೆಹರಿಸ್ಕೊಂಡು, ಸಣ್ಣದು ಯಾವುದೂ ಇಲ್ಲ, ಸಣ್ಣ ಪುಟ್ಟದ್ದು ಬಗೆಹರಿಸ್ಕೊಂಡು ಪಕ್ಷ ಕಟ್ಟಕ್ಕೆ ಈಗ ಅವರ ಸಾರಥ್ಯದಲ್ಲೇ ನಾವು ಇಲ್ಲಿ ಪಕ್ಷ ಕಟ್ಟಬೇಕಲ್ವೇ. Is A mass leader, ಅವ್ರದ್ದೇ ಆದಂಥ ಇಡೀ ಜಿಲ್ಲೆನಲ್ಲಿ ಅವ್ರದ್ದೇ ಆದಂಥ ಒಂದು ಹಿಡಿತಾ ಇದೆ.
ಜಿಲ್ಲೆನಲ್ಲಿ ಅವ್ರದ್ದು
ಸೊ ಹಾಗಾಗಿ ಅವರ ಒಂದು ಸಲಹೆ ಕೂಡ ತಗೊಂಡು, ಎಸ್ ಅವ್ರ ಸಹಕಾರ ಆಶೀರ್ವಾದ ಅವ್ರ ಸಲಹೆಗಳು ತಗೊಂಡು ಪಕ್ಷ ಕಟ್ಟಕ್ಕೆ ಮುಂದೆ ಹೋಗ್ತಾ ಇದ್ದೀವಿ.
ಅವರ ಆಶೀರ್ವಾದನೂ ತಗೊಂಡು.
ಸೊ ಅತಿ ಶೀಘ್ರವಾಗಿ ಭೇಟಿ ಮಾಡಿ ಇದಕ್ಕೆಲ್ಲನೂ ಕೂಡ ಫುಲ್ ಸ್ಟಾಪ್ ಮಾಡ್ತೀನಿ.
ಸರ್, ಇನ್ನೊಂದು ಲಾಸ್ಟ್ ಹೇಳೋದಾದರೆ, ಈಗ ಜೆ ಡಿ ಎಸ್ ಅಲ್ಲಿ ಬಿಸಿ ತುಪ್ಪ, ಕೆಲವರಿಗೆ ನಿಮ್ಮನ್ನು ಬಿಟ್ಟಿರೋಕ್ಕಾಗ್ತಿಲ್ಲ, ಬರೋಕ್ಕೂ ಆಗ್ತಾ ಇಲ್ಲ. ಒಂದು ಕಡೆ ಕುಮಾರಣ್ಣೇ ಕ್ಷೇತ್ರಕ್ಕೆ ಬಂದ್ಬಿಡ್ತೀನಿ, ಒಂದು ಆಲ್ಟರ್ನೇಟಿವ್ ಲೀಡರ್ಶಿಪ್ ಹುಟ್ಟಾಕ್ತೀನಿ ಅಂತ ಅವ್ರು ಹೇಳ್ತಾವ್ರೆ ಆಶ್ವಾಸನೆ. ನಿಮಗೆ ನೋಡಿದ್ರೆ ನಿಮ್ಮ ಫಾಲೋಯರ್ಸಿಗೆ ನಿಮ್ಮನ್ನು ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಜೊತೆಲಿ ಬರೋಕ್ಕಾಗ್ತಾ ಇಲ್ಲ. ಅವ್ರಿಗೆ ಆ ಗೊಂದಲದಲ್ಲಿರುವಂಥವ್ರಿಗೆ, ನಿಮ್ಮನ್ನು ಪ್ರೀತಿಸೋವಂಥವ್ರಿಗೆ, ನಿಮಗೆ ವೆಲ್ವಿಷರಾಗಿ ಏನಾದರೂ ಒಳ್ಳೇದು ಬಯಸುವಂಥ ಆ ಮನಸ್ಸುಗಳಿಗೆ ಏನು ಹೇಳ್ತೀರ?
ಇಲ್ಲ, ಇಲ್ಲಿ ಪಕ್ಷ ಅನ್ನೋದಕ್ಕಿಂತ ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ವ್ಯಕ್ತಿತ್ವ. ಅಂದರೆ ಕುಮಾರಣ್ಣನಿಗೆ ಹೇಳ್ತಿದ್ದೇನೆ, ಕುಮಾರಣ್ಣನಿಗೆ ಇಡೀ ರಾಜ್ಯದಲ್ಲಿ ಅವ್ರಿಗೆ ದೊಡ್ಡ ಬೆಂಬಲಿಗ ಪಡೆ ಇದೆ, ಅಂದರೆ ಅಭಿಮಾನಿಗಳವರೇ. ಈ ತಾಲೂಕಿನಲ್ಲಿ ಒಂದು ನನ್ನ ಸಣ್ಣ, ನಾನೊಬ್ಬ ಸಣ್ಣವನೇನು ಚಿಕ್ಕ ಹುಡುಗ ರಾಜಕಾರಣದಲ್ಲಿ, ನಾನು ಈ ತಾಲೂಕಲ್ಲಿ ಎಮ್ ಎಲ್ ಎ ಅನ್ನೋದಕ್ಕಿಂತ ನಾನು ಕೂಡ ಒಬ್ಬ ಮಗನಾಗಿ ಅಣ್ಣ ತಮ್ಮನಾಗಿ ಕೆಲಸ ಮಾಡಿದ್ದೀನಿ. ಸೊ ಅದು ಪ್ರೀತಿ ಇದೆಯಲ್ಲ, ಆ ಪ್ರೀತಿನ ಯಾರು ಬಿಟ್ಕೊಡೋಕ್ಕೆ ಇಷ್ಟ ಇಲ್ಲ. ಕೆಲವರು ಕುಮಾರಣ್ಣನೇ ಅಭಿಮಾನಿಗಳೇ ಅಂತ ಏನಿದಾರೋ ಅವರು ಕೂಡ ಇವತ್ತು ನನ್ನ ಕೂಡ ಬಿಟ್ಕೊಡೋಂಥ ಮಟ್ಟಕ್ಕಿಲ್ಲ. ಸೊ ಅವರು ಕೂಡ ಈಗ ನನ್ನ ಟಚಲ್ಲಿ ಅವರೇ, ದಿನ ಮಾತಾಡ್ತಾರೆ, ಹೋಗ್ತಾರೆ.
ಏನು ಹೇಳ್ತಾರೆ ಸರ್ ಅವರು?
ಹ್ಞೂ
ಹಣ ನೀನು ಮಾಡಿದ ತಪ್ಪ, ಅಥವಾ ಹೋಗ್ಬಾರ್ದಿತ್ತು, ಹೋಗಿದ್ದು ಸರಿ, ಏನು ಹಿಂಗೆ ಶೇರ್ ಮಾಡೋದು ಒಂದು ಫೀಲಿಂಗ್ಸ್.
ನಾನು ಹೋಗಿದ್ದು ತಪ್ಪು ಅಂತ ನನಗೆ ಯಾರು ಹೇಳ್ತಿಲ್ಲ, ನೀವು ಹೋಗಿದ್ದು ತಪ್ಪು ಅಂತ ಯಾರಿಗೂ ಹೇಳ್ತಿಲ್ಲ. ಎಲ್ಲ ಒಟ್ಟಿಗೆ ಇರ್ಬೇಕಾಯ್ತು. ಕಾರಣ ಸದ್ಯಕ್ಕೆ ಪರಿಸ್ಥಿತಿಲಿ ನಾವು ಅಲ್ಲಿ ಮೊದಲಿಂದ ಕೂಡ ಗುಡ್ಸ್ಕೊಂಬಂದಿದ್ದೀವಿ. ಮುಂದೆ ಏನಾಗುತ್ತೆ ನೋಡ್ತೀವಿ. ನಾವು ನೋಡಾದ್ಮೇಲೆ ಯಾವುದೇ ಕಾರಣಕ್ಕೂ ನಿಮ್ಮ ವಿಚಾರ ಬಂದಾಗಂತೂ ನಾವು ಹೊಂದಾಣಿಕೆ ಇದ್ದೇ ಇರ್ತೀವಿ. ಕೆಲವ್ರು ಏನವರು ಅವರೆಲ್ಲ ಹೇಳೋದು, ನನ್ನ ವಿಚಾರ ಬಂದಾಗ ಯಾವುದೇ ಕಾರಣಕ್ಕೂ ಒಂದು ಓಟಾಗಲಿ ನಿನಗೂ ಹಾಕ್ತೀವಿ ಬಿಟ್ಟರೆ ನಿನಗಂತೂ ಮೋಸ ಮಾಡಲ್ಲ ಕಾರಣ ಅಂತಲೇ ಹೇಳ್ತಾರೆ. ಬಿಟ್ಟರೆ ವಿನ ನಮ್ಮಲ್ಲಿ ಯಾವುದು ವಿರೋಧ ಇಲ್ಲ ಸರ್. ಯಾರೋ ಒಂದು ಇಬ್ಬರು ಮೂರು ಜನ ಬಿಟ್ಟರೆ ಇಬ್ಬರು ಮೂರು ಜನ ಬಿಟ್ಟರೆ ಇನ್ನು ಎಲ್ಲನೂ ಕೂಡ ನನ್ನ ಜೊತೆ ಇವತ್ತು ಕೂಡ ನನ್ನ ಟಚಲ್ಲೇ ಅವರೇ, ನಮ್ಮ ವಿಶ್ವಾಸಲ್ಲೇ ಇದ್ದೀವಿ.
ಈಗಾಗಲೇ ಪಕ್ಷ ಸೇರ್ಪಡೆ ಭಾಳ ದೊಡ್ಡ ಮಟ್ಟದಲ್ಲಾಗ್ತಾ ಇದೆ. ಎಷ್ಟು ಹಂತದಲ್ಲಾಗಿದೆ, ಎಷ್ಟು ಜನರು ಸೇರ್ಪಡೆ ಮಾಡಿದ್ರ, ಇನ್ನು ಎಷ್ಟು ಜನ ಬರೋರಿದ್ದಾರೆ?
ಇಲ್ಲಿ ಪಕ್ಷ ಅನ್ನೋದಕ್ಕಿಂತ ಹೇಳಿದ್ನಲ್ಲ ವ್ಯಕ್ತಿತ್ವ ಅಂತೇಳಿ, ಗೌರಿಶಂಕರ್ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟಿರೋಂಥವ್ರು ಇವತ್ತು ಸಾಲುಗಟ್ಟಲೆ ಬರ್ತಾವ್ರೆ. ನನ್ನ ಜೊತೆ ಯಾರ್ಯಾರು ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಕೊಂಡು ಇಲ್ಲ ನನಗೆಲ್ಲ ಕಷ್ಟ ಸುಖಗಳು ನಿಂತ್ಕೋತಾನೆ ಶಕ್ತಿ ಅನ್ನೋಂಥದ್ದು ಇದೆಯಲ್ಲ, ಆ ಅಭಿಮಾನಿಗಳು ಮತ್ತು ನನ್ನ ಮೇಲೆ ವಿಶ್ವಾಸ ಇಟ್ಟಿರೋಂಥ ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಇವತ್ತು ಸೇರ್ಪಡೆ. ಸುಮಾರು ಈಗಾಗಲೇ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಸುಮಾರು ನಾಲ್ಕಿಂದ ಐದು ಸಾವಿರ ಜನ ಪ್ರಮುಖವಾದಂಥ ನಾಯಕರುಗಳು ಮತ್ತು ಹಲವಾರು ವಿ ಎಸ್ ಎಸ್ನ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪ ಸದಸ್ಯರುಗಳು ಮತ್ತು ಯುವಕರುಗಳು ವಿಶೇಷವಾಗಿ ಒಂದು ನಾಲ್ಕಿಂದ ಐದು ಸಾವಿರ ಜನಕ್ಕೂ ಹೆಚ್ಚು ಜನ ಸೇರ್ಪಡೆ ಆಗಿದ್ದಾರೆ. ಇವತ್ತು ಕೂಡ ಇವತ್ತು ಸಂಜೆ ಕೂಡ ಸುಮಾರು ನಾಲ್ಕು ಬೂತಿಂದ ಇನ್ನೂರೈವತ್ತು ಜನ ಸೇರ್ಪಡೆ ಆಗಕ್ಕೆ ರೆಡಿ ಆಗ್ತಿದ್ದಾರೆ. ಸೊ ನನಗೇನು ಸಮ ಸಂಘಟನೆ ಮಾಡ್ಕೊಳ್ಳೋಕ್ಕೇನು ಸಮಸ್ಯೆ ಇಲ್ಲ. ಬೂತ್ ವೈಸು ಸಂಕ್ರಾಂತಿ ಹಬ್ಬ ಆದಮೇಲೆ ಬೂತ್ ಬೂತ್ ವೈಸು ನಾನೇ ಖುದ್ದಾಗಿ ಭೇಟಿ ಕೊಟ್ಟು ಪಕ್ಷನ ಸಂಘಟನೆ ಮಾಡ್ತೀನಿ.
ಇದನ್ನು ಹೇಳ್ಬೇಕು ಸರ್ ನೀವು, ಆಹಾರದ ಗಾಯ ಅಂದಂಗೆ ವರ್ಷದ ಮುನ್ನೂರ ಅರವತ್ತೈದು ದಿನ ಸೇವೆ ಮಾಡಿದ್ರಿ, ಜನರ ಮಧ್ಯೆ ಇದ್ರಿ, ಕ್ಷೇತ್ರ ಬಿಟ್ಟು ಹೋಗಲಿಲ್ಲ, ಬಂದವ್ರಿಗೆ ಏನು ಬಂದವ್ರಿಗೂ ಬರಿಗೈಲಿ ಕಳಿಸ್ಲಿಲ್ಲ. ಚುನಾವಣೆ ನೋಡಿದರೆ ಫಲಿತಾಂಶ ಬೇರೆ ರೀತಿ ಬಂತು. ಅದನ್ನು ಒಂದು ಬಾರಿ ನೀವು ನೆನಪು ನೆನಪು ಮಾಡ್ಕೊಳ್ಳೋದಾದರೆ ಎಲ್ಲಿ ಎಡವಿದ್ರಿ ನೀವು?
ಇಲ್ಲ, ಅದು ಹೇಳಿದ್ನಲ್ಲ, ಚುನಾವಣೆ ತಂತ್ರಗಾರಿಕೆ ಲಾಸ್ಟು ಮೂರು ದಿವಸ ಅಂತಾರೆ ಸಹಜವಾಗಿ, ಅದನ್ನ ಬಹಿರಂಗವಾಗಿ ಹೇಳೋಕ್ಕಾಗಲ್ಲ. ಬಟ್ ಲಾಸ್ಟ್ ಮೂರು ದಿವಸ ಅಂತಾರೆ. ಬಟ್ ನನ್ನ ಸ್ವಯಂಕೃತ ಅಪರಾಧ, ನನ್ನ ತಪ್ಪು. ಯಾರು ನನ್ನ ಮೇಲೂ ತಪ್ಪನ್ನು ಅಥವಾ ಸೋಲನ್ನ ಯಾರ ಮೇಲೂ ಹೊರ್ಸೋಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಸ್ವಯಂಕೃತ ತಪ್ಪು, ನನ್ನ ಅಪರಾಧಿನ ನಾನು ಸೋತಿದ್ದೇನೆ. ಬಟ್ ನೀವು ಹೇಳ್ದಂಗೆ ನಾನು ಸತತವಾಗಿ ಐದು ವರ್ಷ ಮನೆಗೆ ಹೋಗಲಿಲ್ಲ, ಕುಟುಂಬ ಜೊತೆ ಇರಲಿಲ್ಲ. ಕೋವಿಡ್ ಬಂದಾಗ ನನ್ನ ಕುಟುಂಬ ಅಂತೇಳಿ ನಾನು ಅವತ್ತು ನಾನು ಕ್ಷೇತ್ರ ಬಿಟ್ಟು ಓಡೋಗ್ಲಿಲ್ಲ.
ಎಲ್ಲ ಬೇಸರ ಆಯ್ತಾ ಸರ್, ನಾನು ಇಷ್ಟೆಲ್ಲ ಸೇವೆ ಮಾಡಿದ್ರು ಜನ ನಾನು
ಹಂಡ್ರೆಡ್ ಪರ್ಸೆಂಟ್ ಅಲ್ವ, ಹಂಡ್ರೆಡ್ ಪರ್ಸೆಂಟ್ ಬೇಸರ ಆಗುತ್ತೆ. ಯಾಕಂದರೆ ನನಗೋಸ್ಕರ ನಾನು ರಾಜಕಾರಣ ಮಾಡಲಿಲ್ಲ ಸರ್, ನಮ್ಮ ಜನಕ್ಕೋಸ್ಕರ ರಾಜಕಾರಣ ಮಾಡಿದೆ ಸರ್. ಯಾರನ್ನ ಕೇಳಿ ಸರ್, ನನ್ನ ಮನೇಲಿ ಕು
ಅಲ್ಲ, ನಾವು ಹೇಳ್ತೀವಿ ಮಾತೆತ್ತರೆ ಗ್ರಾಮಾಂತರದಲ್ಲಿ ಗೌರಿಶಂಕರಣ್ಣ ಅಂತಾರೆ, ಚುನಾವಣೆ ಬಂದಾಗ ಯಾಕಣ್ಣ ಅಂದಂಗೆ ಆಯ್ತಿದ್ದು.
ಅದೇ ನನಗೂ ಕುಮಾರಣ್ಣನ ಪರಿಸ್ಥಿತಿನೇ ಬಂತೀಗಿಲ್ಲಿ. ಇಡೀ ಪಂಚರತ್ನ ಕಾರ್ಯಕ್ರಮ ಮಾಡ್ಬೇಕಾದಾಗ ಕುಮಾರಣ್ಣ ರಾತ್ರಿ ಎರಡು ಗಂಟೆಲಿ, ಪಾಪ ಎರಡು ಗಂಟೆ ಮೂರು ಗಂಟೆಗೆ ಅವ್ರು ಹಳ್ಳಿ ಕಡೆ ಬಂದರೆ ಸಾವಿರಾರು ಜನ ಸೇರೋರು. ಬಟ್ ಓಟಾಗಿ ಪರಿವರ್ತನೆ ಆಗಲಿಲ್ಲ. ನನಗೂ ಅದೇ ಪರಿಸ್ಥಿತಿ ಆಯಿತು. ಐದು ವರ್ಷನೂ ಕೂಡ ಅಣ್ಣ ಬಿಟ್ಟರೆ ಬೇರೆ ಯಾರು ಇಲ್ಲ, ಗೌರಿ ಅಣ್ಣ ಬಿಟ್ಟರೆ ಯಾರು ಇಲ್ಲ ಅನ್ನೋ ಅಂತಂಥವ್ರು ಕೂಡ ಜನ ನನ್ನ ಕೈ ಬಿಡಲಿಲ್ಲ. ಕೆಲವು ನಾಯಕರುಗಳು ಜನ ನನ್ನ ಓಟ್ ಹಾಕರು ನಮ್ಮ ತಾಲೂಕಲ್ಲಿ. ಬಡವರು ಏನಿದೆ
ಕೆಲವ್ರನ್ನ ಹೊಗಳಿ ಹೊಗಳಿ ಒನ್ನ ಶಿವಲಕ್ಕಿ ಅಂತಾರೆ, ಗೌರಿಶಂಕರ್ಗೂ ಅದು ಆಗ್ಬಿಡ್ತೇನೋ ಅಂತ ನಿಮ್ಮನ್ನ.
ಅಲ್ಲ, ಅನುಭವ ಬಿಡಿ, ಅದು ಅನುಭವ ಆಗಬೇಕು ರಾಜಕಾರಣದಲ್ಲಿ. ಅನುಭವ ಆದಷ್ಟು ಪೆಟ್ಟಿಂದಷ್ಟು ಅನುಭವ ಆಗುತ್ತೆ. ಸೊ ಅನುಭವ ಆಗ್ತೈತೆ, ಅನುಭವ ಮಾಡ್ಕೊ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡಿರೋ ತಪ್ಪುಗಳನ್ನ ಸರಿಪಡಿಸ್ಕೊಂಡು ಮುಂದೆ ಕಾಂಗ್ರೆಸ್ ಖಂಡಿತ ನಾನು ಮಾಡ್ಕೊಳ್ಳೇಬೇಕಲ್ಲ ಸರ್, ನನಗೋಸ್ಕರ ಅಲ್ಲದೆ ಹೋದ್ರು ನಾನು ನಂಬಿರುವಂಥ ಕಾರ್ಯಕರ್ತರಿಗೆ ಅಟ್ಲೀಸ್ಟ್ ನಾನು ನಾನು ಸರಿಪಡಿಸ್ಕೊಳ್ಳೇಬೇಕು.
ಸರಿ ಮಾಡ್ಕೊತಿದ್ದೀರಿ, ರಿಯಲೈಸ್ ಮಾಡ್ಕೊತಿದ್ದೀರಾ?
ಸರಿ, ನನ್ನ ಮಾಡಿರೋ ತಪ್ಪುಗಳನ್ನ ಸರಿಪಡಿಸ್ಕೊತೀನಿ, ತಿದ್ಗತೀನಿ. ಮುಂದೆ ಕಾಂಗ್ರೆಸ್ ಪಕ್ಷನ ಕಟ್ಟಬೇಕು ಅಂತ ಏನು ನಾವು ಹೊರಟಿದ್ದೀವೋ ಹಂಡ್ರೆಡ್ ಪರ್ಸೆಂಟು ಸರಿಯಾದ ದಾರಿನಲ್ಲಿ ಒಂದು ನಮ್ಮದೇ ಆದಂಥ ಒಂದು ಏನೋ ಒಂದು ಒಳ್ಳೆಯ ದಾರಿನಲ್ಲಿ ಪಕ್ಷ ಕಟ್ಟೋಕ್ಕೆ ರೆಡಿ.
ಸರಿ ಸರ್, ನಿಮ್ಮನ್ನು ಹಿಂದೆ ಬೆನ್ನೆ ಬೆನ್ನತ್ತಿ ಬಂದಂಥವ್ರಿಗೆ ಕೊನೆಯದಾಗಿ ಒಂದು ವರ್ಡ್ ಹೇಳೋದಾದ್ರೆ ಏನು ಹೇಳ್ತೀರಿ ನಿಮ್ಮ ಫಾಲೋಯರ್ಸು?
ಅಂದರೆ ಏ ನನ್ನ ಜೊತೆ ನನ್ನ ಕಾರ್ಯಕರ್ತರೇ ನನ್ನ ಜೊತೆ ಇದ್ದೀರಿ ನೀವೆಲ್ಲ, ನೀವೇ ನನ್ನ ಶಕ್ತಿ, ನೀವೇ ನನಗೆ ಒಳ್ಳೆ ಆಸ್ತಿ ಇದ್ದಂಗೆ, ನೀವೇ ನನ್ನ ಎಲ್ಲರೂ ದೇವ್ರ ಸಮಾನ. ನಾನು ನಂಬದಿರೋ ಬಂದಿರೋಂಥ ಕಾರ್ಯಕರ್ತರು ನಾವೆಲ್ಲ ಒಟ್ಟಿಗೆ ಸೇರಿ ಪಕ್ಷ ಒಟ್ಟಕ್ಕೆ ಪಕ್ಷ ಕಟ್ಟುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವ, ಕಾಂಗ್ರೆಸ್ ಪಕ್ಷವನ್ನು ಒಂದು ಸ್ಥಿರವಾಗಿ ಗ್ರಾಮಾಂತರ ದೊಡ್ಡ ಮಟ್ಟಕ್ಕೆ ಕಟ್ಟೋದಕ್ಕೆ ನೀವೆಲ್ಲರೂ ಸಹಕಾರ ಆಶೀರ್ವಾದ ಇರಲಿ ಅಂತೇಳಿ ನಿಮ್ಮ ಮಾಧ್ಯಮ ಮಾಧ್ಯಮದ ಮೂಲಕ ನನ್ನೆಲ್ಲ ಬೆಂಬಲಿಗರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ.
ವೀಕ್ಷಕರೇ, ಗೌರಿಶಂಕರ್ ಅವರ ಮನಸ್ಸನ್ನು ನೋಡಿದಾಗ, ಅವರ ಮಾತುಗಳನ್ನು ಕೇಳಿದಾಗ ಆದಂಥ ಪ್ರಮಾದಗಳಿರ್ಬೋದು, ಅದನ್ನು ನಾನು ವಿಮರ್ಶೆ ಮಾಡ್ಕೊಳ್ತೀನಿ. ಇದು ನನಗೆ ಯಾರೂ ಕೂಡ ಸೋಲು ಮಾಡಿದ್ದಲ್ಲ, ನನ್ನ ಸ್ವಯಂಕೃತ ಕೆಲವು ನನ್ನ ತೀರ್ಮಾನಗಳು ನನ್ನ ಸೋಲಿಗೆ ಕಾರಣ ಆಯಿತು ಅಂತಕ್ಕಂಥ ಆತ್ಮವಿಮರ್ಶೆಯನ್ನು ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಜೊತೆಗೆ ಅವರ ವೇ ಆಫ್ ಲ್ಯಾಂಗ್ವೇಜ್ ನೋಡಿದರೆ, ರಾಷ್ಟ್ರೀಯ ಪಕ್ಷ ಇಲ್ಲಿ ಜಿಲ್ಲೆನಲ್ಲಿ ಯಾರ್ಯಾರು ಪ್ರಮುಖ ನಾಯಕರಿದ್ದಾರೆ ಅವರೆಲ್ಲರೂ ಕೂಡ ಆಶೀರ್ವಾದ ಪಡ್ಕೊಳ್ತೀನಿ, ಅವ್ರ ಜೊತೆ ನಿಲ್ತೀನಿ, ಗ್ರಾಮಾಂತರ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಏನು ಮಾಡಬಹುದು ಅದೆಲ್ಲವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ನಿಲುವನ್ನು ಇಟ್ಕೊಂಡು ಪಕ್ಷ ಕಟ್ಟೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೋಡೋಣ, ಗೌರಿಶಂಕರ್ ಅವರ ವರ್ಚಸ್ಸನ್ನು, ಏನು ಹಳೆ ವರ್ಚಸ್ಸಿತ್ತು ಅದು ಮತ್ತೆ ಕಾಂಗ್ರೆಸ್ ಮೂಲಕ ವಾಪಸ್ ಬರುತ್ತಾ ನಾವೆಲ್ಲರೂ ಕೂಡ ನೋಡಬೇಕಾಗತ್ತೆ. ನೋಡೋಣ ಅಂಥೇಳಿ ನಾನು ಕೂಡ ಭಯ ಆ ಒಂದು ವರ್ಚಸ್ಸನ್ನು ತರ್ತಾರ ಅನ್ನೋದನ್ನ ನಾನು ಕೂಡ ಜಾತಕ ಪಕ್ಷಿ ಹಂಗೆ ಕಾಯ್ತಾ ಇದ್ದೀನಿ. Jayanna Belagere, Belagere news, Tumakuru.